ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ವೃಂದದ ಸಂಘಗಳು ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳ ಒಕ್ಕೂಟ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಸರ್ಕಾರಿ ಸೇವೆಗಳನ್ನು ಸ್ಥಗಿತಗೊಳಿಸಿ ಅಕ್ಟೋಬರ್ 4ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಯ ಹೋರಾಟ ಹಮ್ಮಿಕೊಂಡಿರುವ ಅಂಗವಾಗಿ Bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಪಿಡಿಒ ಸಂಘದ ರಾಜ್ಯ ಕಾರ್ಯದರ್ಶಿ ಶರತ್ ಕುಮಾರ್ ಅಭಿಯಾನ್ 1993ರ ಪಂಚಾಯತ್ ರಾಜ್ ಕಾಯ್ದೆ ಪ್ರಕರಣ 4ರ ಅನುಸಾರ 5,000ದಿಂದ 7,000ವರೆಗಿನ ಜನಸಂಖ್ಯೆಯುಳ್ಳ ಗ್ರಾಮ ಅಥವಾ ಗ್ರಾಮಗಳ ಗುಂಪಿಗೆ ಒಂದು ಗ್ರಾಮ ಪಂಚಾಯತ್ ಎಂದು ಘೋಷಣೆ ಮಾಡಲಾಗಿದೆ. ಆದರೆ ಇಂದು ಜನಸಂಖ್ಯೆ ಬಹುತೇಕ 2 ಪಟ್ಟು 3 ಪಟ್ಟು ಹೆಚ್ಚಾಗಿದೆ. ಆದರೆ ಗ್ರಾಮ ಪಂಚಾಯಿತಿಗೆ ನಿಗದಿಪಡಿಸಿದ ಸಿಬ್ಬಂದಿಗಳ ಸಂಖ್ಯೆ 30 ವರ್ಷಗಳಷ್ಟು ಹಳೆಯ ಮಾದರಿದ್ದೇ ಇದೆ. ಮೂಲಸೌಕರ್ಯಗಳು ಕೂಡ ಯಾವುದೇ ಬದಲಾವಣೆಯಾಗಿಲ್ಲ ಎಂದು ದೂರಿದರು. ಅದೇ ರೀತಿ 7 ವರ್ಷ ಪೂರೈಸಿ ಕರ್ತವ್ಯ ನಿರ್ವಹಿಸುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡುವ ನಿಯಮವನ್ನು ಕೈಬಿಡಬೇಕು ಮತ್ತು ಜಿಲ್ಲೆಯಲ್ಲಿ ಸ್ವ ಇಚ್ಛೆ ಇಲ್ಲದೆ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ತೋರದೆ ವರ್ಗಾವಣೆ ಮಾಡಬಾರದು ಮತ್ತು ವರ್ಗಾವಣೆ ನಿಯಮಗಳಲ್ಲಿ ಯಾವುದೇ ಬದಲಾವಣೆಗೂ ಮುನ್ನ ಸಂಘದ ಸಲಹೆಯನ್ನು ಪಡೆಯಬೇಕು ಮತ್ತು ನರೇಗಾ ಯೋಜನೆ ಅನುಷ್ಠಾನಪಡಿಸುವ ಬಗ್ಗೆ ಗುರಿ ನಿಗದಿಯನ್ನು ಕೈಬಿಡುವುದು, ಅವಶ್ಯಕತೆ ಇಲ್ಲದ ಕಡೆಗಳಲ್ಲಿ ಗ್ರಾಮ ಪಂಚಾಯತ್ ಅಭಿಪ್ರಾಯ ಪಡೆದು ಕೂಸಿನ ಮನೆ ಮುಂದುವರಿಸುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಪಿಡಿಒ ಸಂಘದ ಜಿಲ್ಲಾ ಖಜಾಂಚಿ ದೇವಪ್ಪ ಚಂಬಾಳೆ ಮಾತನಾಡಿ, ರಾಜ್ಯದ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನು ಗೆಜೆಟ್ ಗ್ರೂಪ್ ಬಿ ಹುದ್ದೆಗಳಿಗೆ ಉನ್ನತೀಕರಿಸಬೇಕು ಮತ್ತು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳ ಮೇಲೆ ಯಾರಾದರೂ ಹಲ್ಲೆ ಮಾಡಿದರೆ ಅಂಥವರ ಮೇಲೆ ಗೂಂಡಾ ಕಾಯ್ದೆ ದಾಖಲಿಸಬೇಕು ಮತ್ತು ಸಂಘದ ಎಲ್ಲ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು. ಇಲ್ಲದಿದ್ದರೆ ಅಕ್ಟೋಬರ್ 4ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಯ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀನಿವಾಸ್ ಹನುಮಂತವಾಡಿ, ಸಂಜುಕುಮಾರ್ ಶೇರಿಕಾರ್, ವಿವೇಕ ಸ್ವಾಮಿ, ಚಂದ್ರಕಾಂತ್ ಸ್ವಾಮಿ ಇನ್ನಿತರರು ಉಪಸ್ಥಿತರಿದ್ದರು.
ಈ ಒಂದು ಪತ್ರಿಕಾಗೋಷ್ಠಿಗೆ ಆಹ್ವಾನ ನೀಡಿರುವಂಥ ವಿಷಯವೇನೆಂದರೆ, ಗ್ರಾಮೀಣ ಪ್ರದೇಶ, ನಮ್ಮ ಕರ್ನಾಟಕ ರಾಜ್ಯದ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 70% ಏನು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ದಿನನಿತ್ಯದ ಜನರ ಜೀವನಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಗಳಾಗಿರ್ಬೋದು ಮತ್ತು ವಿವಿಧ ಯೋಜನೆಗಳನ್ನು ಜಾರಿ ತರುವ ಮೂಲಕ ನಾವು ಆ ಒಂದು ಗ್ರಾಮೀಣ ಭಾಗದ ಜನರ ಜೀವನ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಮತ್ತು ನೌಕರರು ಮತ್ತು ಸಿಬ್ಬಂದಿಗಳು ಹಗಲಿರುಳು 24/7 ಅವಿರತ ಶ್ರಮವನ್ನು ಕೊಡ್ತೀವಿ. ಹಬ್ಬ ಹರಿದಿನಗಳಾಗಿರ್ಬೋದು, ರಾಷ್ಟ್ರೀಯ ಹಬ್ಬಗಳಾಗಿರ್ಬೋದು, ವಿಶೇಷ ಸಂದರ್ಭಗಳಾಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಇಂಥ ಸಮಯಗಳಲ್ಲಿ ನಾವು 24 ತಾಸಿಗಿಂತ ಹೆಚ್ಚು ಕೆಲಸವನ್ನು ಮಾಡ್ತೀವಿ. ಅಂಥ ಒಂದು ಸಂದರ್ಭದಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿ ಕೊಡುವಂಥ ಈ ಮೂಲಭೂತ ಸೌಕರ್ಯಗಳು ಇದೆಲ್ಲವನ್ನು ಕೊಡೋ ಒಂದು ಪಕ್ಕದಲ್ಲಾದರೆ, ಅದ್ರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಅನೇಕ ಸೇವೆಗಳನ್ನು ಕೂಡ ನಾವು ಇವತ್ತು ಕೊಡ್ತಾ ಇದ್ದೀವಿ. ಬಾಪೂಜಿ ಸೇವಾ ಕೇಂದ್ರದ ಮೂಲಕ 100 ಸೇವೆಗಳಾಗಿರ್ಬೋದು, ಮತ್ತು ನಮ್ಮ ಈ ಸ್ವತ್ತು ಮೂಲಕ ಅನೇಕ ಸೇವೆಗಳನ್ನು ಕೊಡೋದಾಗಿರ್ಬೋದು, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆಗಿರ್ಬೋದು ಮತ್ತು ವಿವಿಧ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬರಲಿಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಶ್ರಮ ಜೊತೆಗೆ ಅವರೆಲ್ಲರಿಗೂ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಬೆನ್ನೆಲುಬಾಗಿ ನಿಂತು ಆ ಒಂದು ಆಡಳಿತ ನಡೆಸೋದ್ರಿಂದಲೇ ಇವತ್ತು ನಮ್ಮ ರಾಷ್ಟ್ರದಲ್ಲಿಯೇ ನಮ್ಮ ರಾಜ್ಯದ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಈಗ ಯೋಜನೆಗಳ ಅನುಷ್ಠಾನದಲ್ಲಿ ಒಳ್ಳೆಯ ಹೆಸರುವಾಸಿಯಾಗಿರುತ್ತೆ ಮತ್ತು ಅನೇಕ ರಾಷ್ಟ್ರೀಯ ಮತ್ತು ರಾಜ್ಯ ಪುರಸ್ಕಾರಗಳನ್ನು ಕೂಡ ಪಡೆದಿರುತ್ತೆ. ಇದು ಸಂತೋಷದ ವಿಷಯ ಕೂಡ ಹೌದು. ಆದರೆ ಸುಮಾರು ವರ್ಷಗಳಿಂದ 1993ರಿಂದ ನಮ್ಮ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿಗಳಾದವು. 5,000 ಜನಸಂಖ್ಯೆ ಇರುವಂಥ ಕೊಡಗು ಕರಾವಳಿ ಪ್ರದೇಶ ಕಡೆ ಆ ಕಡೆ 5,000 ಇದ್ದರೆ ನಮ್ಮಲ್ಲಿ 7,000 ಗ್ರಾಮ ಪಂಚಾಯತಿಗಳಿಗೆ ಒಂದು ಗ್ರಾಮ ಪಂಚಾಯತಿ ಅಂತೇಳಿ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿತು. ಆದರೆ ಇವತ್ತು ಆ ಗ್ರಾಮ ಪಂಚಾಯತಿಗಳು ಯಾವುವೂ 7,000 ಇಲ್ಲ. ಮಿನಿಮಮ್ ಜನಸಂಖ್ಯೆ 7,000 ಇದೆ, ಅಲ್ಲಿ 15,000, 16,000, 20,000ವರೆಗೂ ಜನಸಂಖ್ಯೆ ಏರಿದೆ. ಆದರೆ ಅದಕ್ಕೆ ತಕ್ಕನಾದ ಸಿಬ್ಬಂದಿಗಳ ವ್ಯವಸ್ಥೆ ಆಗಿಲ್ಲ. 1993ರಲ್ಲಿ ಏನು ಪ್ಯಾಟರ್ನ್ ಇತ್ತು ಅದೇ ಸಿಬ್ಬಂದಿ ವ್ಯವಸ್ಥೆ ಇವತ್ತು ಕೂಡ ಇದೆ. ಮತ್ತು ಅಲ್ಲಿ ಬೇಕಾದಂಥ ಏನು ಸೇವಾ ಸೌಲಭ್ಯಗಳಿರಬೇಕು ಅದನ್ನು ಕೂಡ ಸರ್ಕಾರ ನಮ್ಗೆ ಒದಗಿಸ್ಕೊಟ್ಟಿಲ್ಲ.
ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಮೂಲಕ ನಮ್ಮ PDOಸ್ಗಳ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮತ್ತು ನಮ್ಮ ಮೇಲಧಿಕಾರಿ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಿದ್ದೀವಿ. ಸಾಕಷ್ಟು ಮನವಿಗಳನ್ನ ಕೊಟ್ಟರು ನಮ್ಮ ಮನವಿಗೆ ಸರ್ಕಾರ ಮತ್ತು ನಮ್ಮ ಮೇಲಧಿಕಾರಿ ಸ್ಪಂದಿಸದೇ ಇದ್ದಾಗ ಇದೇ ರೀತಿಯಾಗಿ ವಿವಿಧ ವೃಂದ ಇಲಾಖೆಗಳು, ನಮ್ದು ಇವತ್ತು ಕಂಪ್ಯೂಟರ್ ಆಪರೇಟರ್ ಸಮಸ್ಯೆಗಳಿರ್ಬೋದು, DOಗಳ ಸಮಸ್ಯೆಗಳಿರ್ಬೋದು, ಮತ್ತು ನಮ್ದು ಬಿಲ್ ಕಲೆಕ್ಟರ್ ಸಮಸ್ಯೆ ಇರ್ಬೋದು, ಕಾರ್ಯದರ್ಶಿಗಳ ಸಮಸ್ಯೆ ಇರ್ಬೋದು, ಪತ್ರಾಂಕಿತ ನಮ್ಮ ಇಲಾಖೆ ಸೇವೆ ಕೊಡುವಂಥವ್ರ ಸಮಸ್ಯೆಗಳಿರ್ಬೋದು, ಇವರೆಲ್ಲರೂ ನಾವು ಪ್ರತ್ಯೇಕವಾಗಿ ಮನವಿಗಳನ್ನ ಇಲ್ಲಿವರೆಗೆ ಕೊಡ್ತಾ ಇದ್ದೀವಿ. ಆದರೆ ಅದಕ್ಕೆ ಸರಿಯಾಗಿ ಸರ್ಕಾರ ಸ್ಪಂದಿಸದೇ ಇರುವುದಕ್ಕಾಗಿ ಈ ಸಲ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಎಲ್ಲಾ ವೃಂದ ಇಲಾಖೆಯ ರಾಜ್ಯಾಧ್ಯಕ್ಷರು ಸೇರ್ಕೊಂಡು ಸುಮಾರು 1 ಲಕ್ಷ ಜನ ಸೇರ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ನಾವು 4ನೇ ತಾರೀಕು ಅಕ್ಟೋಬರ್ 4ಕ್ಕೆ ಬೆಂಗಳೂರು Freedom Park ನಲ್ಲಿ ದೊಡ್ಡ ಪ್ರಮಾಣದ ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೋಬೇಕ ಅಂತ ಹೇಳಿ ನಾವು ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಸೊ ನಮ್ದು ಬೇಡಿಕೆ ಇವತ್ತು ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರ ಒಕ್ಕೂಟದ ಬೇಡಿಕೆ ಈ 1993 ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಸ್ಥಳೀಯ ಸರ್ಕಾರ ಅಂದ್ರೆ ವಿಕೇಂದ್ರೀಕರಣ ಸರ್ಕಾರ ಅಂತ. ಬಟ್ ಇವತ್ತು ನಾವು ಗ್ರಾಮ ಪಂಚಾಯತಿ ವಿಕೇಂದ್ರೀಕರಣ ಸರ್ಕಾರದಲ್ಲಿ ನಡೆಸ್ತಾ ಇಲ್ಲ, ಎಲ್ಲನೂ ಕೇಂದ್ರೀಕರಣ ವ್ಯವಸ್ಥೆಯಲ್ಲಿನೇ ನಡೀತಾ ಇದೆ. ಸೊ ಅದನ್ನ ನಿಲ್ಲಬೇಕನ್ನೋದು. ಮತ್ತು ಅದ್ರ ಜೊತೆಗೆ ನಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನ ಬಿ ಗ್ರೇಡ್ ಮಾಡ್ರಿ ಅಂತ ಹೇಳಿ ನಾವು ಉನ್ನತೀಕರಣಗೊಳಿಸ್ರಿ, ಅಪ್ಗ್ರೇಡ್ ಮಾಡ್ರಿ ಅಂತ ಸುಮಾರು 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ನಾವು ಅಪ್ಗ್ರೇಡ್ ಮಾಡೋದ್ರಿಂದ ಆರ್ಥಿಕ ಹೊರೆ ಏನೂ ಇಲ್ಲ, ನಾವು ಏನು ಇಂಕ್ರಿಮೆಂಟು ಕೊಡಬೇಡಿ ಅಂತ ಹೇಳ್ತಾ ಇದ್ದೀವಿ, ಇಂಕ್ರಿಮೆಂಟು ಬೇಕಾಗಿಲ್ಲ. ಮತ್ತು ನಾವು ಈಗಾಗಲೇ ಗ್ರೂಪ್ ಬಿ ವೇತನವನ್ನ ದಾಟಿದೀವಿ. ಸೊ ನಮಗೆ ಯಾವುದೇ ಆರ್ಥಿಕ ಹೊರೆ ಇಲ್ಲದೆ ಇದ್ದರೂ ಸಹ ನಮ್ಮ ಹುದ್ದೆಯನ್ನ ಅಪ್ಗ್ರೇಡ್ ಮಾಡ್ರಿ ಅಂತೇಳಿ ಹೇಳ್ತಾ ಇದ್ರು ಸರ್ಕಾರ ಮತ್ತು ನಮ್ಮ ಇಲಾಖೆ ಇದನ್ನ ಮನ್ನಣೆ ಮಾಡ್ತಾ ಇಲ್ಲ. ಯಾಕೆ ನಾವು ಈ ಹುದ್ದೆಯನ್ನ ಅಪ್ಗ್ರೇಡ್ ಮಾಡ್ತಾ ಇದೀವಿ ಅಂದ್ರೆ, ಇನ್ನೂ ಈ ಇಲಾಖೆಯಲ್ಲಿ ಇನ್ನೂ ಒಳ್ಳೆಯ ರೀತಿಯಿಂದ ಸೇವೆ ಕೊಡ್ಲಿಕ್ಕೆ ಗೊತ್ತಾ ಸರ್ಕಾರ KDP ಸಭೆಯನ್ನ ಮೊನ್ನೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ಲಕ್ಕ ಆದೇಶನ ಮಾಡಿದೆ. ಇವತ್ತು KDP ಸಭೆಯಲ್ಲಿ ಭಾಗವಹಿಸ್ಬೇಕಾದ್ರೆ ನಮ್ದು ಅಲ್ಲಿ ಅನೇಕ ಕ್ಲಾಸ್ 2 ಹುದ್ದೆಯ ಅಧಿಕಾರಿಗಳು ಇರ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಅಧ್ಯಕ್ಷರು ಮೀಟಿಂಗನ್ನು ರಿವ್ಯೂ ಮಾಡಿದಾಗ ಅವ್ರು ಆ ಮೀಟಿಂಗಿಗೆ ಬರ್ತಾ ಇಲ್ಲ. ಸೊ ಆ KDP meeting ಅಂತ ಇಂಥ ಹಲವಾರು ಸಭೆ ಸಮಾರಂಭಗಳನ್ನು ಯಶಸ್ವಿಗೊಳಿಸ್ಬೇಕು ಅಂತಂದ್ರೆ ನಮ್ಮ ಹುದ್ದೆಯನ್ನ ಅಪ್ಗ್ರೇಡ್ ಮಾಡಿದರೆ ಮತ್ತು ಇನ್ನೂ ನಾವು ಈ ಇಲಾಖೆಯಲ್ಲಿ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ತಿಳ್ಕೊಂಡು ಎಲ್ಲ ಪಂಚಾಯತ್ ಅಭಿವೃದ್ಧಿ ಹುದ್ದೆಗಳನ್ನು ನಾವು ಉನ್ನತೀಕರಣಗೊಳಿಸ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಮೊದಲನ ಆದ್ಯತೆಗಳನ್ನು ಇಟ್ಟಿದ್ದೀವಿ. ಅದ್ರ ಜೊತೆಗೇನೆ ಸಾಕಷ್ಟು ಗೊತ್ತಾ 15-20 ವರ್ಷದಿಂದ ನಮ್ಮಲ್ಲಿ ವಾಟರ್ ಮ್ಯಾನ್ ಆಗಿ ಉಳಿತಾ ಇದ್ದಾರೆ. ಸೊ ಅವರ ಒಂದು ಸಹ ಸೇವಾ ಜ್ಯೇಷ್ಠತೆಗಳನ್ನ ಮಾಡಿ ಅವರಿಗೂ ಪ್ರಮೋಷನ್ ಅನ್ನ ಸಿಗ್ಲಿ. ಇವತ್ತು 20 ವರ್ಷ 15 ವರ್ಷದಿಂದ ಬಿಲ್ ಕಲೆಕ್ಟರ್ ಆಗಿ ಉಳಿದಿದ್ದಾರೆ. ಅವರಿಗೆ ಪ್ರಮೋಷನ್ ಕೊಡಬೇಕು. ಅವ್ರಿಗೆ ಪ್ರಮೋಷನ್ ಕೊಡ್ಬೇಕಂತ ಕೆಲವೊಂದು ಡೈರೆಕ್ಷನ್ಗಳು ಇದ್ರೂ ಸಹ ಸರ್ಕಾರ ಅದಕ್ಕೆ ಯಾವ ರೀತಿ ನಾವು ಸೇವೆಯನ್ನ ಮತ್ತು ಕೊಡ್ತಾ ಇದ್ದೀವಿ ಅದೇ ರೀತಿಯಾಗಿ ನಮ್ಮ ಒಂದು ವೈಯಕ್ತಿಕ ಬದುಕು ಮತ್ತು ನಮ್ಮ ಸೇವೆಗೂ ಸಹ ಸರ್ಕಾರ ಪರಿಗಣಿಸಬೇಕು.